ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಬಹಳ ಒಂದು ಚೆನ್ನಾಗಿ ನಡೆಯಿತು. ಒಂದು ಈಗಾಗಲೇ ತಮ್ಮ ಅಭೂತಪೂರ್ವ ಕಾರ್ಯಕ್ರಮಗಳಿಂದ ಜನಪ್ರಿಯತೆಯನ್ನು ಪಡೆದು ಮುನ್ನುಗ್ತಾ ಇರುವಂಥ ಯುವ ವೇದಿಕೆಯ, ಅದರಲ್ಲೂ ಕೂಡ ವಿಶೇಷವಾಗಿ ದಕ್ಷಿಣ ಕನ್ನಡ ಯುವ ವೇದಿಕೆಗೆ ಈ ಒಂದು ಕಾರ್ಯಕ್ರಮ ಒಂದು ಹೊಸ ಮೈಲಿಗಲ್ಲು. ಇನ್ನು ಮುಂದೆ ಇನ್ನೂ ಹೆಚ್ಚಿನ ವ್ಯವಸ್ಥಿತವಾಗಿ, ಇನ್ನೂ ಹೆಚ್ಚು ಜನಾನುರಾಗಿಯಾಗಿ, ಇನ್ನು ಸಿಸ್ಟಮ್ಯಾಟಿಕ್ ಆಗಿ ನಮಗೆ ಕೆಲಸ ಮಾಡಲಿಕ್ಕೆ ಇದೊಂದು ಈ ಕಚೇರಿಯ ಒಂದು ಬಹಳ ಅನುಕೂಲ ಆಗಲಿದೆ ಅಂತ ಹೇಳ್ತಾ, ಇವತ್ತು ಯುವ ವೇದಿಕೆ ರಕ್ತದಾನ ಶಿಬಿರದ ಮುಖಾಂತರ ಆರಂಭಿಸಿದ, ಬಟ್ ಎಲ್ಲರೂ ಕೂಡ ಅದನ್ನು ಅಪ್ರಿಷಿಯೇಟ್ ಮಾಡುವಂಥವ್ರೆ. ಯಾಕಂದರೆ ನಾನು ಕೂಡ ಲಯನ್ಸ್ ಅಧ್ಯಕ್ಷ ಆಗಿದ್ದಾಗ ಆರು ಹೋದ ವರ್ಷ ಆರು ಕಡೆ ಲಯನ್ಸ್ ಬ್ಲಡ್ ಕ್ಯಾಂಪ್ ನಡೆಸಿ ಸಾ ಇನ್ನೂರ ಐವತ್ತು ಸ್ಯಾಂಪಲ್ಗಳನ್ನು ಕಳ್ ಪಡೆದು ಕಲೆಕ್ಷನ್ ಮಾಡಿ ಕೊಟ್ಟಿದ್ವಿ. ವೆನ್ಲಾಕ್ ಹಾಸ್ಪಿಟಲ್ ಬಂದಿದ್ದು. ಹಾಗೆ ನಮ್ಮ ಯುವ ವೇದಿಕೆ ಹಿಂದಿನಿಂದ ಕೂಡ ಇವತ್ತು ಎರಡು ಸಾವಿರದ ಒಂಬತ್ತರಿಂದ ಶುರು ಮಾಡಿದೆ ಕಾರ್ಯ ಆರಂಭಿಸಲಿಕ್ಕೆ. ಎರಡು ಸಾವಿರದ ಒಂಬತ್ತರಿಂದ ಶುರುವಾಗಿ ಇವತ್ತು ಹತ್ತು ಹದಿನೇಳು ವರ್ಷ ಆಯಿತು. ನಾವು ಮೊದಲು ಮೊದಲಲ್ಲಿ ನಮ್ಮ ಅಣ್ಣ ಜೊತೆಗೆ ಕೆಲಸ ಮಾಡಿದರೂ ಕೂಡ ಆಮೇಲೆ ನನ್ನ ವರ್ಗಾವಣೆಯಿಂದಾಗಿ ನನಗೆ ಹೆಚ್ಚು ಇನ್ವಾಲ್ವ್ ಆಗಲಿಕ್ಕೆ ಆಗಿರಲಿಲ್ಲ. ಆದರೂ ಕೂಡ ವಲಯ ಮಟ್ಟದಲ್ಲಿ ವಲಯ ಅಧ್ಯಕ್ಷನಾಗಿ ಕೂಡ ನಾವು ಯುವ ವೇದಿಕೆಯ ಕೆಲಸ ಮಾಡಿದ್ವಿ. ನಾವು ಹಲವಾರು ಕಾರ್ಯಕ್ರಮಗಳು, ಕ್ರಿಕೆಟ್ ಟೂರ್ನಮೆಂಟ್, ಸ್ಪೋರ್ಟ್ಸ್ ಮೀಟ್, ಮನೆ ಕಟ್ಟಲಿಕ್ಕೆ ಸಹಾಯ, ರೋಗಿಗಳಿಗೆ ಸಹಾಯ, ಹಲವಾರು ಕಾರ್ಯಕ್ರಮಗಳು, ವಿದ್ಯಾರ್ಥಿಗೆ ವಿದ್ಯಾರ್ಥಿಗಳ ಸಹಾಯ ಹಸ್ತ, ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ, ಬೇರೆ ಬೇರೆ ಸಾಧನೆಗಳನ್ನು ಮಾಡಿದವರಿಗೆ ಸನ್ಮಾನ, ಇಂಥ ಕಾರ್ಯಕ್ರಮಗಳನ್ನು ನಾವು ಬಹಳಷ್ಟು ಮಾಡಿದ್ವಿ. ಆವಾಗಿಂದಲೂ ಕೂಡ ನಾವು ಇದೇ ಟೀಮನ್ನು ನೋಡ್ತಾ ಇದ್ವಿ. ಇವತ್ತು ಅನಿಲ್ ದಾಸ್ ಅವರು ಆವಾಗಿಂದಲೂ ಜೊತೆಗೆ ಇದ್ದವರು, ಅಣ್ಣಯ್ಯ ಕುಲಾಲ್ ಜೊತೆ ಅಣ್ಣಯ್ಯ ಕುಲಾಲ್ ಜೊತೆ ಕೈ ಸೇರಿಸ್ಕೊಂಡು ಮಾಡಿದವರು ಭಾಳಷ್ಟು ಜನ ಇದ್ದಾರೆ. ಈ ಡಾಕ್ಟರ್ ಅನಿಲ್ ಅಣ್ಣಯ್ಯ ಕುಲಾಲ್ ಅವರಿಗೆ ಎಲ್ಲ ಬ ಅವರ ಮೆಮೊರಿ ಅಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಆವಾದ ಹತ್ತು ಹದಿನೇಳು ವರ್ಷ ಹಿಂದೆ ಕೆಲಸ ಮಾಡಿದವರನ್ನು ಕೂಡ ಇವತ್ತು ಕೂಡ ಅವರನ್ನು ಗುರುತಿಸಿ ರೆಕಗ್ನೈಸ್ ಮಾಡ್ತಾರೆ. ಅದೇ ಪ್ರೀತಿ, ಅದೇ ಸ ಅದು ಯಾವ ರೀತಿಯಲ್ಲಿ ಅವರ ಕಂಪ್ಯೂಟರ್ ಮೈಂಡ್ ವರ್ಕ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಹಾಗೆ ಅವರು ಕೆಲಸ ಮಾಡೋ ರೀತಿ ಕೂಡ ಅದೇ ಥರ.
ಇಷ್ಟೊಂದು ಜವಾಬ್ದಾರಿಗಳನ್ನೆಲ್ಲ ಹೊತ್ತು I M A ಜವಾಬ್ದಾರಿ, ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಮಾಡಿಕೊಂಡು, ವೈಯಕ್ತಿಕ ಜೀವನವನ್ನು ಮ್ಯಾನೇಜ್ ಮಾಡಿಕೊಂಡು, ಇಷ್ಟೊಂದು ಸಂಘ ಸಂಸ್ಥೆಗಳಿಗೆ ಅಡ್ವೈಸರ್ ಹಾಕ್ಕೊಂಡು ಯಾವ ರೀತಿ ಕೆಲಸ ಮಾಡ್ತಾರೆ ಅದನ್ನು ಅವರೇ ಹೇಳಬೇಕಷ್ಟೇ. ಅದೇ ರೀತಿ ನಮ್ಮ ಇನ್ನೊಂದು ಅನಿಲ್ ದಾಸ್ ಅವರು ಇವತ್ತು ಮಂಗಳೂರಿನ ಜನರಿಗೆಲ್ಲ ಚಿರಪರಿಚಿತರು. ಹಲವು ವರ್ಷಗಳಿಂದ ದಾಸ್ ಪ್ರಮೋಷನ್ ಮುಖಾಂತರ ಮಾಡಿದಂಥ ಸೇವೆ ಅನನ್ಯ. ಜಾತಿ ಸಂಘಟನೆಗಳನ್ನು ಮಾತ್ರ ಅಲ್ಲದೆ ದೇವಸ್ಥಾನಗಳು, ದೈವಸ್ಥಾನಗಳು, ಊರಿನ ಎಲ್ಲ ಸಂಘ ಸಂಸ್ಥೆಗಳು ಅವರ ಸೇವೆಯನ್ನು, ನೆರವನ್ನು ಪಡೆದಿದೆ. ರಾಜಕೀಯವಾಗಿ ಕೂಡ ಅವರು ಎಲ್ಲ ರಾಜಕೀಯ ಮುಂದಾಳುಗಳ ಸಂಪರ್ಕದಲ್ಲಿ ಇದ್ದುಕೊಂಡು ಕೊಡುಗೈ ದಾನು ದಾನಿ ಅನ್ನುವ ಬಿರುದನ್ನು ಪಡೆದುಕೊಂಡಿದ್ದಾರೆ. ಅವರು ಇವತ್ತು ನಿಜವಾಗಿಯೂ ನಮ್ಮ ಒಳ್ಳೆ ಎಲ್ಲ ನಾಯಕತ್ವ ಗುಣಗಳನ್ನು ಹೊಂದಿದ್ದು ಅನಿಲ್ ದಾಸ್ ಅವರು ಕುಲಾಲ ಸಮಾಜದ ಒಂದು ದೊಡ್ಡ ಆಸ್ತಿ. ಅವರು ಈ ಒಂದು ಯುವ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರುವುದು ನಮಗೆಲ್ಲ ಬಹಳ ಸಂತೋಷ. ಅವರ ಅಧ್ಯಕ್ಷತೆಯಲ್ಲಿ ಈ ಯುವ ವೇದಿಕೆ ಇನ್ನೂ ಖಂಡಿತವಾಗಿ ಹೆಚ್ಚು ಸಾಧನೆಗಳನ್ನು ಮಾಡಲಿಕ್ಕಿದೆ ಅನ್ನೋದನ್ನು ಖಂಡಿತವಾಗಿ ನಾನು ಎದೆ ಮುಟ್ಟಿ ಹೇಳಬಲ್ಲೆ. ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಅವರ ಬಗ್ಗೆ, ಸಾಧನೆಗಳ ಬಗ್ಗೆ ಹೇಳಲಿಕ್ಕೆ ಭಾರಿ ಕಷ್ಟ. ಅವರಿಗೆ ಸಿಕ್ಕಿರುವ ಪ್ರಶಸ್ತಿಗಳು, ಅವರಿಗೆ ಸಿಕ್ಕಿರುವ ಸನ್ಮಾನಗಳು, ಅದರ ಲೆಕ್ಕ ಅವರಿಗೆ ಇರಲಿಕ್ಕಿಲ್ಲ. ನಾನು ಜೈಂಟ್ಸ್ ರಾಜ್ಯಾಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಜೈಂಟ್ಸ್ನ ರಾಜ್ಯ ಪ್ರಶಸ್ತಿಯನ್ನು ಅವರಿಗೆ ನೀಡಿ ಸನ್ಮಾನಿಸಲಾಗಿತ್ತು ಬ್ರಹ್ಮಾವರದಲ್ಲಿ. ಪ್ರಮೋದ್ ಮಧುರಾಜ್, ಕೋಟ ಶ್ರೀನಿವಾಸ್ ಪೂಜಾರಿ ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರೆಲ್ಲ ಅಧ್ಯಕ್ಷ ಉಪಸ್ಥಿತರಿದ್ದಂಥ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಅದು ಎರಡು ಸಾವಿರದ ಹನ್ನೆರಡರಲ್ಲಿ. ಇತ್ತೀಚೆಗೆ ಅವರಿಗೆ ದೊರಕಿರುವಂಥ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ದೇವರಾಜ್ ರಾಜ್ಯ ಪ್ರಶಸ್ತಿ, ದೇವರಾಜ ಅರಸು ರಾಜ್ಯ ಪ್ರಶಸ್ತಿ, I M A ಪ್ರಶಸ್ತಿ, National Direct Doctors Day Award for the community service and public health service. ಅವರ ಕೋವಿಡ್ ಸಮಯದಲ್ಲಿ ಅವರು ಮಾಡಿರುವಂಥ ಸೇವೆಯನ್ನು ಇವತ್ತು ಕೂಡ ವೆನ್ಲಾಕ್ನಲ್ಲಿ ಡಾಕ್ಟರ್ಸ್ ನೆನಪಿಸ್ಕೊಳ್ತಾರೆ. ಮೊನ್ನೆ ಮೊನ್ನೆ ರಾಮಕ್ಷತ್ರಿಯ ಸಂಘದವರು ಸನ್ಮಾನಿಸಿದಾಗ ಉಪಸ್ಥಿತರಿದ್ದಂಥ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಕೂಡ ಅದನ್ನು ನೆನಪಿಸಿಕೊಂಡು ತುಂಬ ಹೊಗಳಿದ್ರು ಡಾಕ್ಟರ್ ಅಣ್ಣಯ್ಯ ಕುಲಾಲ್. ಬಹಳ ನಮಗೆ ಸಂತೋಷ ಆಯಿತು. ನಮ್ಮ ಕ್ಲಾಸ್ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಇಂಥ ಇವರನ್ನು ರೆಕಗ್ನೈಸ್ ಮಾಡಿ, ಅಂದರೆ ಅವರು ಎಂಬತ್ತೆಂಟು ವರ್ಷದ ಸೀನಿಯರ್ ವೈದ್ಯರು, ಎಲ್ಲ ಡಾಕ್ಟರನ್ನು ಬಿಟ್ಟು ಹೈಯೆಸ್ಟ್ ಅಣ್ಣಯ್ಯ ಕುಲಾಲನ್ನು ಅಪ್ರಿಷಿಯೇಟ್ ಮಾಡಿದರು ಅವರ ಕೆಲಸವನ್ನು. ಒಟ್ಟಾರೆ ನಮ್ಮ ಅವರು ಜೊತೆಗೆ B B C Roy award, Aryabhatta state award, ಇದನ್ನೆಲ್ಲ ಇಂಥ ದೊಡ್ಡ ದೊಡ್ಡ ಅವಾರ್ಡ್ಗಳನ್ನು ಪಡೆದು ಮಿಂಚಿದವರು. ಒಟ್ಟಾರೆ ನಮ್ಮ ಯುವ ವೇದಿಕೆಯನ್ನು ಹುಟ್ಟು ಹಾಕಿ ಬೆಳೆಸಿ ನಡೆಸಿದ ಅಣ್ಣಯ್ಯ ಕುಲಾಲ್ ನಮ್ಮ ಕಮ್ಯುನಿಟಿಯ ಹೆಮ್ಮ ಹೆಮ್ಮೆ, is the pride of Kulal community. ಇವತ್ತು ಕುಂಬಾರ ರಾಜ್ಯ ಮಟ್ಟದಲ್ಲಿ ಕೂಡಿ ಸಂಘಟಿತರಾಗಿ ಸೇವೆ ಮಾಡ್ತಾ ಇದ್ದರೆ ಅದರ ರೂವಾರಿ ಡಾಕ್ಟರ್ ಅಣ್ಣಯ್ಯ ಕುಲಾಲ್.
ಹೌದು, ಅವರೇ ಹೇಳಿದ ಹಾಗೆ ಸಾಧಾರಣ ಬೆಳಗಾವಿ ರಾಜ್ಯದಾದ್ಯಂತ ಬೆಳಗಾವಿ, ರಾಯಚೂರು, ಹುಬ್ಬಳ್ಳಿ, ಧಾರವಾಡ ನನಗೆ ಗೊತ್ತಿದೆ, ಶಿವಮೊಗ್ಗ, ನಾರ್ತ್ ಕೆನರಾ, ಬೆಂಗಳೂರು, ಮೈಸೂರು ರೆಗ್ಯುಲರ್ ಹೋಗ್ತಾ ಇದ್ದಂಥದ್ದೇ. ಅಷ್ಟೆಲ್ಲ ಓಡಾಡಿಕೊಂಡು ಕೆಲಸ ಮಾಡಿ ಒಂದು ಅಣ್ಣೆ ನಮ್ಮ ಕುಲಾಲರನ್ನು ಸಂಘಟಿಸುವ ಕೆಲಸವನ್ನು ಅಷ್ಟು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ, ಇಪ್ಪತ್ತು ಮೂವತ್ತು ವರ್ಷ. ಯಾಕಂದರೆ ಮೂವತ್ತು ವರ್ಷದ ಹಿಂದೆ ನಾನು ಅವ್ರನ್ನ ನೋಡಿದ್ದು ಕುಂದಾಪುರದಲ್ಲಿ ಕುಲಾಲ ಸಂಘ ಹುಟ್ಟು ಹಾಕಿದ ಟೈಮಲ್ಲಿ. ಅದಕ್ಕಿಂತ ಮೊದಲು ನಾವು ಉಡುಪಿ ಹುಟ್ಟು ಸಂಘ ನಾವು ಹುಟ್ಟು ಹುಟ್ಟು ಹಾಕಿದ ಸಂದರ್ಭದಲ್ಲಿ ಕೂಡ ಅವರು ನಮ್ಮ ಜೊತೆ ಕೆಲಸ ಮಾಡಿದ. ಆವಾಗ ಸಣ್ಣ ಹುಡು ಹುಡುಗ ಹುಡುಗ ಅಂದರೆ ಡಾಕ್ಟರ್ ಆಗಿದ್ದರು. ಆಗಲಿಂದ ನಮ್ಮ ಜೊತೆ ಇದ್ದು ನಾನು ನೋಡಿದ್ದೀನಿ ಅವರ ಬೆಳೆದು ಬಂದ ದಾರಿ. ಇವತ್ತು ಕುಂಬಾರರು ರಾಜ್ಯ ಮಟ್ಟದಲ್ಲಿ ಸಂಘಟಿತರಾಗಿ ಕೆಲಸ ಮಾಡ್ತಿದ್ದರೆ ಅದರ ರೂವಾರಿ ಕೂಡ ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಅವರು. ಪ್ರಜಾಪತಿ ಮತ್ತು ಉತ್ತರ ಭಾರತದ ಕುಂಬಾರಗಳನ್ನು ಸೇರಿಸಿ ರಾಷ್ಟ್ರ ಮಟ್ಟದ ಹೋರಾಟವನ್ನು ನಡೆಸುವಂತಹ ದೊಡ್ಡ ಪ್ರಯತ್ನವೊಂದು ನಡೀತಾ ಇದೆ. ಅಖಿಲ ಭಾರತ ಕುಂಬಾರರ ಮಹಾಸಭೆ ಮುಖಾಂತರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಶಿವಕುಮಾರ್ ಚೌಡಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ, ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಅವರ ಕಾರ್ಯಾಧ್ಯಕ್ಷತೆಯಲ್ಲಿ ಬಹಳ ದೊಡ್ಡ ಯೋಜನೆ ಇದು. ನಮ್ಮ ಸಮಾಜದ ಭವಿಷ್ಯದ ದೃಷ್ಟಿಯಿಂದ ಇದು ಪ್ರಾಮುಖ್ಯ ಯೋಜನೆ. ನಮ್ಮವರನ್ನು ರಾಷ್ಟ್ರಮಟ್ಟದಲ್ಲಿ ಸಂಘಟಿಸಿ ನಮ್ಮ ಹಕ್ಕುಗಳಾಗಿ ಗಳಿಗಾಗಿ ಹೋರಾಟ ನಡೆಸುವಂಥ ದೊಡ್ಡ ಯೋಜನೆ. ಈಗಾಗಲೇ ಉತ್ತರ ಭಾರತದ ಕುಂಬಾರರನ್ನು ಪ್ರಜಾಪತಿಗಳನ್ನು ಸೇರಿಸಿ ಸಂಘಟನೆ ಕಾರ್ಯ ನಡೆಸಿದ್ದಾರೆ. ಮುಂದಿನ ಕಾರ್ಯಯೋಜನೆಯನ್ನು ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಷ್ಟೇ. ಅದು ಬಹಳ ಒಂದು ಪ್ರಾಮುಖ್ಯ ಯೋಜನೆ ನಮ್ಮ ಅದಕ್ಕೆ. ಆದರೆ ಅದಕ್ಕೆ ಪೂರ್ವಭಾವಿಯಾಗಿ ನಾವು ನಮ್ಮ ತಳಮಟ್ಟದ ಸಂಘಟನೆಯನ್ನು ಬಲಪಡಿಸಿಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ Kulala Kumbara Yuva ವೇದಿಕೆಗಳಿಗೆ ಬಹಳ ಪ್ರಾಮುಖ್ಯ ಸ್ಥಾನ ಇದೆ. ಯುವ ವೇದಿಕೆಗಳ ಜವಾಬ್ದಾರಿ ಬಹಳ ಹೆಚ್ಚಿದೆ. ರಕ್ತದಾನದಂಥ ಸ್ಪೋರ್ಟ್ಸ್ ಮೀಟ್ನಂಥ ಜನೋಪಯೋಗಿ ಕೆಲಸಗಳನ್ನು ನಡೆಸಿ ಯುವಕರನ್ನು ಒಗ್ಗೂಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆ ನಾವು ಮೊದಲು ಯಾವಾಗಲೂ ಇಟ್ಟಾಗಿದೆ. ಇನ್ನು ಮುಂದೆ ನಾವು ಹೆಚ್ಚಿನ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ. ಇವತ್ತು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕುಂಬಾರರ ಸಂಘಟನೆಯವರು ನಮ್ಮನ್ನು ಅಲ್ಲಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ನಮ್ಮಲ್ಲಿದೆ ಯಾವ ರೀತಿಯಲ್ಲಿ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುಂಬಾರರೆಲ್ಲ ಸಂಘಟಿತರಾಗ್ತಾ ಇದ್ದಾರೆ ಅಂತ. ಇವತ್ತು ನಮ್ಮ ಯುವ ವೇದಿಕೆಯ ಮುಂದಾಳುಗಳು ಎಲ್ಲ ಇದ್ದಾರೆ. ಸುಧಾಕರ್ ಆಗಲಿ, ನಮ್ಮ ಸುಕುಮಾರ್ ಆಗಲಿ, ಗಂಗಾಧರ ಬಂಜೆ, ಇವರೆಲ್ಲ ಯಾರೋ ಒಂದು ಮಾಡಿದ ಸಂಘಕ್ಕೆ ಬಂದು ಅಧ್ಯಕ್ಷ ಆಗಿದ್ದಲ್ಲ. ಇವರೆಲ್ಲ ಹೋರಾಟ ಮಾಡಿ, ಸೇವೆ ಮಾಡಿ, ಸರ್ವಿಸ್ ಮಾಡಿ, ಜನರನ್ನು ಒಗ್ಗೂಡಿಸಿ ನಾಯಕ ಆದವರು. ಇವತ್ತು ನಮ್ಮ ಸಂಘಗಳಲ್ಲಿ ನೋಡ್ತೀವಿ, ಯಾರೋ ಕಷ್ಟಪಟ್ಟು ಸಂಘ ಕಟ್ತಾರೆ, ಕಷ್ಟಪಟ್ಟು ಬಿಲ್ಡಿಂಗ್ ಮಾಡ್ತಾರೆ, ಆಮೇಲೆ ಯಾರೋ ಒಬ್ಬರು ಬಂದು ಅದಕ್ಕೆ ಅಧ್ಯಕ್ಷರಾಗ್ತಾರೆ, ಅವರ ಅಧ್ಯಕ್ಷತೆ ಜೋರನ್ನು ತೋರಿಸ್ತಾರೆ. ಇವತ್ತು ನಮ್ಮ ಯುವ ವೇದಿಕೆಯ ಅಧ್ಯ ಪದಾಧಿಕಾರಿಗಳೆಲ್ಲ ಆ ರೀತಿ ಇಲ್ಲ. ಎಲ್ಲರೂ ಕೂಡ ಕೆಲಸ ಮಾಡಿಕೊಂಡು ಅವರಾಗಿ ಜನರೇ ಅವರನ್ನು ಅಧ್ಯಕ್ಷ ಆಗ್ಬೇಕನ್ನೋ ಒತ್ತಾಯದಿಂದ ಅಧ್ಯಕ್ಷ ಮಾಡಿರುವಂಥದ್ದು. ಆದ್ದರಿಂದ ಈ ಇಂಥ ಯೋಜ ಯುವ ವೇದಿಕೆಗಳಿಗೆ ಬಹಳಷ್ಟು ಭವಿಷ್ಯ ಇದೆ. ಆದರೆ ಒಂದು ಮುಖ್ಯವಾದ ಅಂಶ ನಾವು ನೋಡಬೇಕಾಗಿರೋದೇನೆಂದರೆ, ಇಲ್ಲಿ ಸೆಕೆಂಡ್ ಲೈನ್ ಆಫ್ ಲೀಡರ್ಶಿಪ್. ಈಗ ಏನು ನಾಯಕರಿದ್ದಾರೆ, ಬಹಳ ಚೆನ್ನಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಯುವ ವೇದಿಕೆಯನ್ನು ಮುಂದೆ ನಡೆಸುವವರು ಯಾರು ಅನ್ನೋ ಯುವಕರನ್ನು ಕೂಡ ನಾವು ಇವತ್ತು ತರ ತರಬೇತಿ ಕೊಟ್ಟು ನಾವು ಸೆಲೆಕ್ಟ್ ಮಾಡಿ ಈಗಲಿಂದಲೇ ಪ್ಲ್ಯಾನ್ ಮಾಡಬೇಕಾಗಿದೆ. ಇಲ್ಲದಿದ್ದರೆ ಇನ್ನು ಮತ್ತೆ ಯಾರೋ ಬಂದು ಅಧ್ಯಕ್ಷರಾಕೊಂಡು ಅವರ ಮನ್ಮಾನಿ ಮಾಡಿ ಅದನ್ನು ಹಾಳು ಮಾಡುವ ಸಂದರ್ಭಗಳು ಜಾಸ್ತಿ ಆಗಿರೋದ್ರಿಂದ ಆ ಥರ ಆಗದ ರೀತಿ ನೋಡಬೇಕಾದ್ರೆ ನಾವು ಈಗಲಿಂದ ಸೆಕೆಂಡ್ ಲೈನ್ ಲೀಡರ್ಶಿಪ್ಪನ್ನು ಡೆವಲಪ್ ಮಾಡಬೇಕಾಗಿದೆ. ಆ ನಿಟ್ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನ ಮಾಡಬೇಕು. ಅಂದರೆ ಈಗ ಇಮಿಡಿಯೇಟ್ ಏನು ಅರ್ಜೆಂಟ್ ಆಗಿಲ್ಲ, ಅವರ ಪರ್ಫಾರ್ಮೆನ್ಸ್ ಕೆಲಸ ಯಾವ ರೀತಿ ಮಾಡ್ತಾರೆ ಅಂತ ನೋಡಿ ಅವರನ್ನು ಮುಂದಿನ ನಾಯಕರನ್ನಾಗಿ ರೂಪುಗೊಳಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೂಡ ನಾವು ಯುವ ವೇದಿಕೆ ಕೆಲಸ ಮಾಡಬೇಕಾಗಿದೆ, ನಾಯಕರನ್ನು ರೂಪಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಈ ಒಂದು ವಿಶೇಷವಾದ ಮಾತನ್ನು ಹೇಳಿ ನೆಕ್ಸ್ಟ್ ಲೈನ್ ಆಫ್ ಲೀಡರ್ಶಿಪ್ಪನ್ನು ಡೆವಲಪ್ಮೆಂಟ್ ಮಾಡಿ ನಮ್ಮ ಯುವ ವೇದಿಕೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗುವ ಅಂತ ಒಂದು ಶಕ್ತಿಯನ್ನು ನಾವು ಹೊಂದುವಂತಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.